ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ ಫೈವ್ ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಟಾಪ್ ಐದು ಕ್ರೀಡಾ ಅಪ್ಡೇಟ್ಗಳು ಯಾವುದಿದೆ ಅನ್ನೋದನ್ನು ಟಕ ಟಕ ನನಗೆ ಹೋಗ್ಬಿಡೋಣ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟೇ ಟೈಮ್ ಮೊದಲು ಅಪ್ಡೇಟ್ಗೆ ಹೋಗೋದಾದರೆ, ಎಸ್ ನಿನ್ನೆ ಸಿ ಎಸ್ ಕೆ ಏನು ಸಿಕ್ಕಾಪಟ್ಟೆ ಅಜೀಬಾಗಿ ಸೋಲ್ತು, ಸಿಕ್ಕಾಪಟ್ಟೆ ನರ್ವಸ್ ಆಗಿದೆ, ಸಿ ಎಸ್ ಕೆ ಡೌನ್ಫಾಲ್ ಶುರು ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲಂತೂ ಋತುರಾಜ್ ಗಾಯಕ್ವಾಡ್ ಅವರ ಕ್ಯಾಪ್ಟನ್ಸಿಯಲ್ಲಿ ಸ್ವಲ್ಪ ಸಿ ಎಸ್ ಕೆ ಬೆಟರಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇತ್ತು. ಅದೇ ನಿನ್ನೆ ಎಮ್ ಎಸ್ ಡಿ ಅವರ ಕ್ಯಾಪ್ಟನ್ಸಿ ಸಿಕ್ಕಾಪಟ್ಟೆ ಲೋ ಸ್ಕೋರ್ನ ಎಕ್ಸ್ಪೆಕ್ಟೇಷನ್ ಮಾಡಿತ್ತು ಸಿ ಎಸ್ ಕೆ. ಅದೇ ರೀತಿ ಚಿದಂಬರಂ ಸ್ಟೇಡಿಯಂ ಹೋಮ್ ಗ್ರೌಂಡಲ್ಲಿ ಅವ್ರಿಗೆ ಅಡ್ವಾಂಟೇಜ್ ಇಲ್ಲ ಈ ಸೀಸನ್ನಲ್ಲಿ. ಸಿಕ್ಕಾಪಟ್ಟೆ ವರ್ಸ್ಟ್ ಪರ್ಫಾರ್ಮೆನ್ಸ್ನ ಬ್ಯಾಟಿಂಗ್ ಲೈನಪ್ಪಿಂದ ತೋರ್ತಾ ಇದೆ ಸಿ ಎಸ್ ಕೆ. ಮೊದಲನೇದಾಗಿ ಪವರ್ ಪ್ಲೇಲಿ ಅವ್ರ ಸ್ಕೋರ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಹೈ ಲೆವೆಲಲ್ಲಿ ಅಂದರೆ ಎರಡು ಕೂಡ ಓಪನರ್ಸ್ಗಳು ಧಾಮ್ ಧೂಮ್ ಆಗಿ ಆಟ, ರಚಿನ್ ರವೀಂದ್ರ, ಕಾನ್ವೆ, ಅದೇ ರೀತಿ ಋತುರಾಜ್ ಗಾಯಕ್ವಾಡ್ ಇವರು ನಂಬರ್ ತ್ರೀ ಸಿಕ್ಕಾಪಟ್ಟೆ ಹೆವಿ ಇತ್ತು. ಆದರೆ ಕೂಡ ಅವರ ಪರ್ಫಾರ್ಮೆನ್ಸ್ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ವೀಕ್ ಇದೆ ಸಿ ಎಸ್ ಕೆ ಫಾರ್ಮೆಟ್ ಅಂತಲೇ ಹೇಳ್ಬೋದಾಗಿದೆ. ಸಿ ಎಸ್ ಕೆ ಗ್ರೌಂಡೇ ಕರೆಕ್ಟಾಗಿಲ್ವ ಅಥವಾ ಅವ್ರ ಬ್ಯಾಟಿಂಗ್ ಆರ್ಡರ್ ಕರೆಕ್ಟಾಗಿಲ್ವ ನೋಡಬೇಕಾಗಿದೆ. Lowest power play score twenty twenty five I P ಎಲ್ನಲ್ಲಿ C S K ಪ್ರತಿ ಮ್ಯಾಚಲ್ಲಿ ಇದೆ. ಆರ್ ಸಿ ಬಿ ಜೊತೆ ಮೂವತ್ತು ರನ್ಸ್ ಪವರ್ ಪ್ಲೇಯಲ್ಲಿ, ಅದು ಕೂಡ ಮೂರು ವಿಕೆಟ್ನ ಕಳ್ಕೊಂಡು, ಕೆ ಕೆ ಆರ್ ಜೊತೆ ಮೂವತ್ತೊಂದು ರನ್ ಎರಡು ವಿಕೆಟ್ನ ಕಳ್ಕೊಂಡು, ಕೆ ಕೆ ಆರ್ ಜೊತೆನೇ ಮೂ ಎಸ್ ಆರ್ ಎಚ್ ಜೊತೆಗೆ ಮೂವತ್ತ್ಮೂರು ರನ್ ಮೂರು ವಿಕೆಟ್ನ ಕಳ್ಕೊಂಡು ಅಂತಲೇ ಹೇಳ್ಬೋದಾಗಿದೆ. ಇದು ಒಂಥರ ಸಿ ಎಸ್ ಕೆ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿದೆ. ಪವರ್ ಪ್ಲೇಯಲ್ಲಿ ಸ್ಕೋರ್ ಮಾಡಲಿಕ್ಕೆ ಅವ್ರ ಹತ್ರ ಆಗ್ತಾ ಇಲ್ಲ. ಅದಕ್ಕಾಗಿ ಇಲ್ಲಿ ಸಿ ಎಸ್ ಕೆ ಈ ಬಾರಿ ಟೇಬಲ್ ಬಾಟಮಲ್ಲಿ ಕಚ್ಕೊಂಡಿದೆ ಅಂತಲೇ ನಂಬರ್ ನೈನ್ತ್ ಪೊಸಿಷನ್ ಏನೋ ಇದೆ ಸಿ ಎಸ್ ಕೆ. ಸಿಕ್ಕಾಪಟ್ಟೆ ಈ ಬಾರಿ ಮ್ಯಾಚಸ್ಗಳನ್ನು ವಿನ್ ಆಗಲೇಬೇಕು ಸಿ ಎಸ್ ಕೆ ಕ್ವಾಲಿಫೈ ಆಗಲಿಕ್ಕೆ. ಮತ್ತು ಅವ್ರ ಬ್ಯಾಟಿಂಗ್ ಸ್ಟ್ರೆಂತ್ ಏನಿತ್ತು, ಶಿವಮ್ ದುಬೆ ಅಲ್ಲಿ ನಂಬರ್ ಫೋರ್ ಫಿಫ್ತಲ್ಲಿ ಬರುವಂಥ ಬ್ಯಾಟರ್ಸ್ಗಳಿಂದ ಕಾಂಟ್ರಿಬ್ಯೂಷನ್ ಬರ್ತಾ ಇಲ್ಲ ಎಮ್ ಎಸ್ ಡಿ ಜಡೇಜಾ ಅಂತವರಿಂದ. ಅದಕ್ಕಾಗಿ ಇಲ್ಲಿ ಸಿ ಎಸ್ ಕೆ ಈ ಬಾರಿ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ ಈ ಬಾರಿಯ I P ಎಲ್ನಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ. ಅಪ್ಡೇಟ್ ನಂಬರ್ ಟೂ ಹೇಳೋದಾದ್ರೆ, ಎಸ್ ಐ ಸಿ ಸಿಯಿಂದ ಇವಾಗ ಜಸ್ಟ್ ಇನ್ನೊಂದು ಎರಡು ರೂಲ್ಗಳು ಇಂಪ್ಯಾಕ್ಟ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಏನಪ್ಪ ಅಂತ ಹೇಳಿದ್ರೆ, ಮೊದಲೇದಾಗಿ ರೂಲ್ ಇನ್ಸ್ವಿಂಗ್ ಆಗಲಿಕ್ಕೆ ಓಡಿಯೋ ಫಾರ್ಮೆಟಲ್ಲಿ ಮೊದಲೇದಾಗಿ ಇಪ್ಪತ್ತೈದು ಓವರ್ ಆದಮೇಲೆ ಎರಡು ನ್ಯೂಗಳು ನ್ಯೂ ಬಾಲ್ನ ಕೊಡ್ತಿದ್ರು ಓಡಿಯೋ ಫಾರ್ಮೆಟಲ್ಲಿ. ಅಂದರೆ ಒಂದು ಇನ್ನಿಂಗ್ಸ್ಗೆ ಎರಡು ನ್ಯೂ ಬಾಲ್, ಅಂದರೆ ಎರಡು ಒಂದು ಮ್ಯಾಚ್ಗೆ ನಾಲ್ಕು ನ್ಯೂ ಬಾಲ್ಗಳು ಸಿಗ್ತಿತ್ತು. ಆದರೆ ಇವಾಗ ಇಪ್ಪತ್ತೈದು ಓವರ್ ಒಳಗೇನೆ ಎರಡು ನ್ಯೂ ಬಾಲ್ಗಳನ್ನು ಟ್ರೈ ಮಾಡ್ಬೋದು ಅಂತ ಇಲ್ಲಿ ಇಲ್ಲಿ I C C rules ಹೇಳ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ಇದು I C C ಒಂಥರ ರಿವರ್ಸ್ ಸ್ವಿಂಗ್ ಯಾವ ರೀತಿ ಬರುತ್ತೋ ಅದನ್ನು ನೋಡಲಿಕ್ಕೆ ಇಲ್ಲಿ I C C ಒಳ್ಳೆ ರೂಲ್ಗಳನ್ನು ಪ್ರಮೋಟ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಎರಡು ನ್ಯೂ ಬಾಲ್ಗಳನ್ನು ಕೊಟ್ಟರೆ ಇನ್ಸ್ವಿಂಗ್ಗಳು ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಇವಾಗ ಇನ್ಸ್ವಿಂಗ್ಗಳನ್ನು ಹೆಚ್ಚಿನದಾಗಿ ಮಾಡಲಿಕ್ಕೆ ಮತ್ತು ಓಡಿ ಫಾರ್ಮೆಟಲ್ಲಿ ಫೋಕಸ್ನ ಹೆಚ್ಚಿನದಾಗಿ ಮಾಡಲಿಕ್ಕೆ ಇಲ್ಲಿ I C C ಈ ರೂಲ್ನ ತಂದಿದೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ಎಸ್ ಟೆಸ್ಟ್ ಫಾರ್ಮೆಟಲ್ಲೂ ಕೂಡ ಒಂದು ಬಿಗ್ ಅಂದರೆ ಏನಲ್ಲಿ ಸ್ಲೋ ಓವರ್ ರೇಟ್ ಆಗ್ತಾಯಿತ್ತು ಟೆಸ್ಟಲ್ಲಿ, ಸಿಕ್ಕಾಪಟ್ಟೆ ಫಾಸ್ಟ್ ಬೌಲರ್ಸ್ ಅಂತೂ ಸಿಕ್ಕರೆ ಸಿಕ್ಕಾಪಟ್ಟೆ ಅಂದರೆ ಸ್ಲೋ ಓವರ್ ರೇಟ್ ಆಗ್ತಾಯಿತ್ತು. ಅಂದರೆ ಒಂದು ಓವರ್ ಆದ ತಕ್ಷಣ ಇವಾಗ ಒಂದು ನಿಮಿಷಗಳಷ್ಟು ಗ್ಯಾಪ್ನ ಇವಾಗ I C C ಇವಾಗ ನ್ಯೂ ರೂಲ್ನ ತಂದಿದೆ ಅಂತಲೇ ಹೇಳ್ಬೋದಾಗಿದೆ. ಇದರಲ್ಲಿ ಅಂದರೆ ಒಂದು ಓವರ್ ಆದಮೇಲೆ ಒಂದು ನಿಮಿಷ ಅಷ್ಟು ಗ್ಯಾಪ್, ಅಂದರೆ ಅರವತ್ತು ಸೆಕೆಂಡ್ ಅಷ್ಟೇ ಗ್ಯಾಪ್ ಅಂತೆ, ಅದ್ರ ಆಗಂದಾಗ ಬೋಲ್ ಹಾಕಲೇಬೇಕಂತೆ. ಆದರೆ ಅಲ್ಲಿ ಫಾಸ್ಟ್ ಬೌಲರ್ಸ್ ಅದು ಸಿಕ್ಕಾಪಟ್ಟೆ ಲೇಟ್ ಆಗೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಇವಾಗ I C C ಈ ರೂಲ್ನ ತಂದಿದೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ಈ ಬಾರಿ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ ಈ ಬಾರಿ ಟಿ ಟ್ವೆಂಟಿ ಫಾರ್ಮೆಟಲ್ಲಿ ಆಗುತ್ತೆ ಅಂತ I C C ಇವಾಗ ಜಸ್ಟ್ ಮೂರು ರೂಲ್ಸ್ಗಳನ್ನು ತಂದಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ತ್ರೀ ಹೇಳೋದಾದರೆ, ನಾಳೆ ಏನು ನಡೀತದೆ ನಮ್ಮ ರಾ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ರಾಜಸ್ಥಾನ್ ರಾಯಲ್ಸ್ನಲ್ಲಿ ನಮ್ಮ ಆರ್ ಸಿ ಬಿ ನಾಳೆಗೆ ಗ್ರೀನ್ ಜರ್ಸಿನ ಹಾಕೊಂಡು ಹೋಗುತ್ತೆ. ಮಧ್ಯಾಹ್ನ ಮ್ಯಾಚ್ ಆಗಿರೋದ್ರಿಂದ ಗ್ರೀನ್ ಜರ್ಸಿ, ಅದು ಕೂಡ ಜೈಪುರ್ನಲ್ಲಿ. ಹೋದ ಅದಕ್ಕೂ ಹೋದ ಬಾರಿ ಏನು ರಾಜಸ್ಥಾನ್ ಜೊತೆನೇ ಗ್ರೀನ್ ಜರ್ಸಿ ಹಾಕೊಂಡು ಹೋಗಿತ್ತು ನಮ್ಮ ಆರ್ ಸಿ ಬಿ. ಈ ಬಾರಿ ಕೂಡ ಗ್ರೀನ್ ಜರ್ಸಿ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಸಿಕ್ಕಾಪಟ್ಟೆ ಒಳ್ಳೆಯದಾಗಿದೆ. ಅಂದರೆ ಕಲರ್ ಅಷ್ಟೇ ಚೇಂಜ್ ಬಿಟ್ಟರೆ ಮತ್ತು ಯಾವುದು ಕೂಡ ಸ್ಪಾನ್ಸರ್ಶಿಪ್ ಎಲ್ಲ ಕೂಡ ಸೇಮೇ ಇದೆ. ಕ್ವಾರ್ಟರ್ಸ್ ಏರ್ವೇಸ್ ಎಲ್ಲ ಕೂಡ ಬಿರ್ಲಾ ಸೇಮೇ ಇದೆ. ಗ್ರೀನ್ ಜರ್ಸಿ ಸಿಕ್ಕಾಪಟ್ಟೆ ಮಸ್ತಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಇವಾಗ ವಿನ್ ರಿಕ್ವೈರ್ಡ್ ಯಾವ ರೀತಿ ಇದೆ ಒಂದೊಂದು ಟೀಮ್ಗೆ, ನಾಲ್ಕು ವಿನ್ ಗುಜರಾತ್ಗೆ ಬೇಕು ಕ್ವಾಲಿಫೈ ಆಗಲಿಕ್ಕೆ, ಡೆಲ್ಲಿಗೆ ನಾಲ್ಕು ವಿನ್ ಬೇಕು, ಆರ್ ಸಿ ಬಿಗೆ ಐದು ವಿನ್ ಬೇಕು, ಪಂಜಾಬ್ಗೆ ಐದು ವಿನ್ಸ್ ಬೇಕು, ಲಕ್ನೋಗೂ ಕೂಡ ಐದು ವಿನ್ ಬೇಕು, ಕೆ ಕೆ ಆರ್ಗೂ ಕೂಡ ಆರು ವಿನ್ ಬೇಕು, ರಾಜಸ್ಥಾನ್ ಕೂಡ ಆರು ವಿನ್ ಬೇಕು, ಮುಂಬೈ ಇಂಡಿಯನ್ಸ್ಗೂ ಕೂಡ ಏಳು ವಿನ್ಸ್ ಬೇಕು, ಸಿ ಎಸ್ ಕೆಗೆ ಏಳು ವಿನ್ ಬೇಕು, ಅದು ಕೂಡ ಎಂಟು ಮ್ಯಾಚಲ್ಲಿ. ಎಸ್ ಆರ್ ಎಚ್ಗೂ ಕೂಡ ಏಳು ವಿನ್ಸ್ ಬೇಕು. ಇವತ್ತಿನ ಮ್ಯಾಚ್ ವಿನ್ ಆಗುತ್ತೋ ಇಲ್ಲೋ ಅದು ನೆಕ್ಸ್ಟ್ ಮ್ಯಾಚಲ್ಲಿ ಗೊತ್ತಾಗುತ್ತೆ. ಕೊನೆಯ ಅಪ್ಡೇಟ್, ಐದನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ಹೋಮಲ್ಲಿ ನಮ್ಮ ಆರ್ ಸಿ ಬಿ ಏನು ಸಿಕ್ಕಾಪಟ್ಟೆ ಅಜೀಬಾಗಿ ಸೋಲ್ತಾ ಇದೆ. ಇದು most defeat in home ground ಅಂತಲೇ ಹೇಳ್ಬೋದು. ನಮ್ಮ ಆರ್ ಸಿ ಬಿ ನಲ್ವತ್ತೈದು ಮ್ಯಾಚಸ್ಗಳನ್ನು ಸೋಲ್ತಿದೆ, ಅದು ಕೂಡ winning rate zero point nine seven seven ಇದೆ. ನಲ್ವತ್ನಾಲ್ಕು ಡೆಲ್ಲಿ ಸೋತಿದೆ ಅವರ ಹೋಮ್ ಗ್ರೌಂಡಲ್ಲಿ, winning rate zero point eight four zero ಇದೆ. ಮೂವತ್ತೆಂಟು ಕೆ ಕೆ ಆರ್ ಸೋತಿದೆ ಕೋಲ್ಕತ್ತಾದ ಎಡನ್ ಗಾರ್ಡನ್ಸಲ್ಲಿ ಅವರ ವಿನ್ ಕೆ ಆರ್ ಕೂಡ ಅವರ ಹೋಮ್ ಗ್ರೌಂಡಲ್ಲಿ ಕೂಡ ಮೂವತ್ತೆಂಟು ಮ್ಯಾಚಸ್ಗಳನ್ನು ಸೋತಿದೆ ಅಂತಲೇ ಹೇಳ್ಬೋದಾಗಿದೆ. ಎಮ್ ಐ ಕೂಡ ಮೂವತ್ತ್ನಾಲ್ಕು, ಪಿ ಬಿ ಕೆ ಎಸ್ ಕೂಡ ಮೂವತ್ತು ಮ್ಯಾಚಸ್ಗಳನ್ನು ಅವರು ಹೋಮ್ ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಅಜೀಬಾಗಿ ಸೋತ್ಕೊಂಡಿದೆ. ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ ಹೈಯೆಸ್ಟ್ ಇದೆ ಹೋಮ್ ಗ್ರೌಂಡಲ್ಲಿ. ನಮ್ಮ ಆರ್ ಸಿ ಬಿ ಒಂಚೂರು ಅಡ್ವಾಂಟೇಜೇ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಟಾಪ್ ಫೈವ್ ಕ್ರಿಕೆಟ್ ಅಪ್ಡೇಟ್ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.